ಇನ್ನು basava mruthyunjaya swamiji ವಿರುದ್ಧ ಸಿಡಿ ಸಿಡಿ ಬಾಂಬ್ ಆಗಿದ್ದಾರೆ ಇದೀಗ ಶಾಸಕ ವಿಜಯಾನಂದ ಕಾಶಪ್ಪನವರ್. ಶಾಸಕ vijayanand kashappanavar ಬಾಂಬ್ ಸಿಡಿಸಿದ್ದಾರೆ. ಪಂಚಮಸಾಲಿ ಪೀಠದ ಟ್ರಸ್ಟ್ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ್ ಹೇಳಿಕೆ ಕೊಟ್ಟಿದ್ದಾರೆ. ಪೀಠದ ರಾಜ್ಯ ಕಾರ್ಯಕಾರಿ ಸಭೆಯಲ್ಲಿ ಕಾಶಪ್ಪನವರ್ ಆರೋಪ ಮಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಹುನಗುಂದದ ಕೂಡಲ ಸಂಗಮದಲ್ಲಿ ಸಭೆ ನಡೆಯಿತು. ಸ್ವಾಮೀಜಿ ಉಚ್ಚಾಟನೆಗೂ ಮುನ್ನ ಸಭೆಯಲ್ಲಿ ಕಾಶಪ್ಪನವರ್ ಹೇಳಿಕೆ ಕೊಟ್ಟಿದ್ದಾರೆ. ಸ್ವಾಮೀಜಿಯವರು ಮಾರ್ಕೊಂಡು ಹೋಗಿದ್ದಾರೆ, ಆಸ್ತಿ ಮಾರ್ಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ನಮ್ಮ ಹತ್ರ ಎಲ್ಲ ದಾಖಲೆಗಳಿದ್ದಾವೆ, ಸ್ವಯಂ ಘೋಷಿತ ಟ್ರಸ್ಟ್ ಮಾಡಿಕೊಂಡಿದ್ದಾರೆ, ಸಮಯ ಬಂದಾಗ ಎಲ್ಲವನ್ನ ಎಳೆ ಎಳೆಯಾಗಿ ಬಿಚ್ಚಿ ಇಡ್ತೀನಿ ಅಂತ ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ.
ಇನ್ನೊಂದಕ್ಕ ಮಾರ್ಕೊಂಡು ಹೋಗ್ಯಾರ ಅನ್ನೋದನ್ನು ಹೇಳ್ತೀನಿ ನಾನು. ಇವರು ಸ್ವಯಂ ಘೋಷಿತ ಆಸ್ತಿಯನ್ನು ಮಾಡ್ಯಾರ, ನಮ್ಮ ಹತ್ರ ಎಲ್ಲಾ ದಾಖಲೆ ಇದಾವ. ಸ್ವಯಂ ಘೋಷಿತ ಟ್ರಸ್ಟ್ ಮಾಡ್ಯಾರ. ಯಾವುದೇ ಈ ಪೀಠದ ಜಗದ್ಗುರುಗಳು ಅವರು ಸ್ವಂತ ಆಸ್ತಿಯನ್ನು ಹೊಂದಬಾರದು. ಅದು ಬಿಡ್ರಿ, ಇನ್ನ ಬಹಳ ತರ್ತೀನಿ. ಅದು ಸಭೆ ಸಮಸ್ಯೆ ಒಂದು ಸಂದರ್ಭ ಬಂದಾಗ ನಿಮ್ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿರ್ತೀನಿ. ಎಲ್ಲೆಲ್ಲಿ ಆಸ್ತಿ ಮಾಡ್ಯಾರ, ಎಲ್ಲೆಲ್ಲಿ ಮನಿ ಮಾಡ್ಯಾರ, ಎಲ್ಲೆಲ್ಲಿ ಯಾರ್ಯಾರ ಜೊತೆಗೆ ಅದಾರ, ಎಲ್ಲೆಲ್ಲಿ ಸಿಡಿ ಹೋಗ್ಯಾವ, ಏನ್ ಹೋಗ್ಯಾವ ಎಲ್ಲ ಕೊಡ್ತೀನಿ, ತೋರಿಸ್ತೀನಿ ನಾನು. ಅದ್ರ ಟೈಮ್ ಬಂದಾಗ ತೋರಿಸ್ತೀನಿ ಅನ್ನೋ ಮಾತನ್ನು ಹೇಳಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಅರ್ಪಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.